ಹಣವಂತ ಹಾ? ಒಳಿಯಂತ ಹಳದು ಹಣಕ್ಕೆ ಅಮೀರ ನಾನು. ಇನ್ನು ಹೊಳೆಯುವ ಹೆಣ್ಣ ಮಕ್ಕಳ ಪಾಲಿಗೆ ಪ್ರೇಮದ ಕುಮಾರ ನಾನು. ಇನ್ನು ನಾ ಕಣ್ಣಿಟ್ಟ ಹೆಣ್ಣುಗಳನ್ನು ಬಿಟ್ಟು ಕೆಟ್ಟವನಲ್ಲ ಈ ದಿವಾಳಿ ಹುಡುಗ. ಅಂತದ್ರಲ್ಲಿ ನನ್ನ ಕಣ್ಣು ಮುಂದೆ ಮಿಂಚು ಮರಿಯಾಗುತ್ತಿರುವ ನಗ್ನ ನೇತ್ರಗಳಿಗೆ ಸ್ವಪ್ನ ಸುಂದರಿ ರಾಧಾ, ನಿನ್ನ ನೋಡಿದ ತಕ್ಷಣ ನನ್ನ ಮನಸ್ಸು ಚಂಚಲವಾಯಿತು. ಚಂಚಲವಾದ ಮನಸ್ಸು ನಿನ್ನ ದೇಹ ಸುಖಕ್ಕಾಗಿ ಇಂಚು ಇಂಚಾಗಿ ಹಂಬಲಿಸುತ್ತಿದೆ. ಬಾ ರಾಧಾ ಬಾ. ಅದಕ್ಕಾಗಿ ನೀನ್ ಬರುವ ದಾರಿಗೆ ಅರಿಸಿ ನಿಂತಿರೋನು ನಿನ್ನ ಪ್ರೇಮದ ದೊರೆಯಾಗಿ.
ನಿಲ್ಲು ರಾಧಾ, ನಿಲ್ಲು. ನಿನ್ನ ಅವಸರವಾದ ನಡಿಗೆ ನಿಲ್ಲಿಸಿ ಈ ಅರಸನ್ನ ಮಾತನ್ನು ಆರಿಸು.
ನನ್ನನ್ನು ತಡೆದು ನಿಲ್ಲಿಸಿದ ತಾವ್ಯಾರು ಅಂತ ಕೇಳಬಹುದಾ?
ರಾಧಾ, ಆಸೆ ಪಟ್ಟು ಬಂದ್ರವ ಈ ಶ್ರೀಮಂತ ಅಮ್ಮೀರನನ್ನು ಬಿಟ್ಟು ಬಡತನದಲ್ಲಿ ಬೈಯುವ ಬಡವನ್ನ ಆರಿಸಿಯಲ್ಲ, ನೀನೆಂತ ಮೂರ್ಖಳು?
ಹಲೋ ಮಿಸ್ಟರ್, ನಿನ್ನ ಮಾತನ್ನ ಆಲಿಸಲು ಸಮಯ ನನಗಿಲ್ಲ. ಯಾಕಂದ್ರೆ ನನ್ನ ಅರಸ ನನಗಾಗಿ ನನ್ನ ಮನೆಯಲ್ಲಿ ಕಾದು ಕುಳಿತಿದ್ದಾನೆ. ಹೆಚ್ಚಿಗೆ ಮಾತಾಡದೆ ಇಲ್ಲಿಂದ ಹೊರಟೋಗು.
ರಾಧಾ, ರಾಧಾ, ಲೇ ಪತಿವೃತ್ತಿ ಹೆಣ್ಣೆ, ಕೇಳು ನಿನ್ನ ಪತಿವೃತ್ತಿ ಹೆಣ್ಣಿಗಳ ನಾರಿಯರ ಕಥೆಯನ್ನ.
ಲೇ, ಹೌದು, ನಾನು ಪತಿವ್ರತೆ ಹೆಣ್ಣು, ಮುತ್ತೈದೆ ಹೆಣ್ಣು. ನನ್ನ ಗಂಡನಿಗಾಗಿ ಮೀಸಲಿಟ್ಟ ಈ ಶೀಲ ನಿನ್ನಂತ ಕಾಮುಕನಿಗೆ ಯಾವತ್ತೂ ಸಿಗೋದಿಲ್ವೋ? ಇವಳು ಮುತ್ತೈದೆ ಹೆಣ್ಣು, ಇವಳು ಮುತ್ತೈದೆ ಹೆಣ್ಣು.
ಕೇಳಲೇ ಮುತ್ತೈದೆ ಹೆಣ್ಣೆ, ನಿನ್ನ ಪತಿವೃತ್ತಿ ಮುತ್ತೈದೆ ಹೆಣ್ಣುಗಳ ಕಥೆಯನ್ನ. ಮನೆಯಲ್ಲಿ ಗಂಡನಿದ್ದರು ಮುಂಡನ ಜೊತೆ ಸರಸ ಹಾಡೋ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಪತಿವ್ರತ ಹೆಣ್ಣಿನ ಸಮಾಜದಲ್ಲಿ. ಅಷ್ಟೇ ಯಾಕಲೇ, ಯಾವುದೇ ಒಬ್ಬ ಬಡ ಯುವಕನನ್ನು ಪ್ರೀತಿಸಿ ಅವಾಗ ಇಲ್ಲ ಸಲ್ಲದ ಆಸೆಯನ್ನು ತೋರಿಸಿ ಹಣ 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 ಬರುತ್ತ ಅಂದ ತಕ್ಷಣ ಚೇಂಜ್ ಆಗೋ ಬಂಡ ರಂಡಿಯರೆಷ್ಟಿಲ್ಲ ಈ ಹಾಳ ಸಮಾಜದಲ್ಲಿ. ಸುಮ್ಮನೆ ಸುರುಸದ ಸರಸ ಸಮಾಜದಲ್ಲಿ ಸರಿ ಆಚೆ ಅನ್ನೋದು ನಿನ್ನಂತ ಸುಂದರವಾದ ಹುಡುಗಿಯರು ಹೇಳೋದು ಸರಿಯಲ್ಲ.
ಹಲೋ ಮಿಸ್ಟರ್, ಯಾರೋ ಒಬ್ರು ಹಾಗಿರ್ತಾರಂತ ಎಲ್ರು ಹಾಗಿರ್ತಾರಂತ ತಿಳ್ಕೊಂಡಿರೋದು ನೀನು ತಪ್ಪು. ಪ್ರಪಂಚದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಹಾಗೆ ಇರೋದಿಲ್ವೋ, ಗರತಿ ಕೂಡ ಇರ್ತಾಳೋ, ಅದನ್ನ ತಿಳಿದುಕೊಂಡು ನೀನು ಮಾತಾಡು.
ರಾಧಾ, ನಾ ಹೇಳದಂತೆ ನೀ ಕೇಳದಿದ್ದರೆ ನಿನ್ನ ಗಂಡನ ಪ್ರಾಣ ಪರಮಾತ್ಮ ಪಾದಕ ಕಳಿಸಿ ನನ್ನ ಮನ ಬಂದಂಗ ಅನುಭವಿಸ್ಬೇತೇನೆ. ವಿಚಾರ ಮಾಡು.
ನಿನ್ನ ಎಚ್ಚರದ ಮಾತು ಕೇಳಿ ಹುಚ್ಚರಂತ ನಟಿಸಿದ್ರೆ ಈ ಜಗತ್ತು ಹೇಳುತ್ತೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಅಂತ.
ಲೇ ಭಾರತಿ ಹೆಣ್ಣೆ, ಸುಮ್ಮನೆ ಹಠ ಮಾಡದ ನನ್ನನ್ನು ಸುಮ್ಮನೆ ರಚ್ಚಿಗೆ ಬಸಬೇಡ. ಇವನು ಅನುಭವಿಸುವುದು ಅಷ್ಟೊಂದು ಸುಲಭವಲ್ಲ, ಕುಣಿದು ಕುಪ್ಪಳಿಸಬೇಕು ಅಷ್ಟೇ.
ಹಲೋ ಮಿಸ್ಟರ್, ನಿನ್ನೊಬ್ಬನ ಕಡೆಗೆ ಕಾಮನೆ ಆಗಿದೆ ಅಂತ ಜಗವೆಲ್ಲ ಹಸಿರು ಕೊಟ್ರೆ ಜಗವೆಲ್ಲ ಹಸಿರಾಗಲು ಸಾಧ್ಯವೇನೋ? ಲೇ, ನೀನು ಕಾಮುಕ, ಕಾಮುಕ ನೀನೊಬ್ಬ. ಒಳ್ಳೆ ಮಾತಿಂದ ದಾರಿ ಬಿಟ್ರೆ ಸರಿ, ಇಲ್ಲಾಂದ್ರೆ ನಾನು ಸುಮ್ನೆ ಬಿಡುದಿಲ್ಲ. ಹಾಕಿರುವ ಚಪ್ಪಲಿಂದ ನಿನ್ನ ಕೆನೆಗೆ ಏಟನ ಕೊಡ್ಬೇಕಾಗುತ್ತೆ, ಎಚ್ಚರ.
ಲೇ ಹೆಣ್ಣೆ, ನಿನ್ನಂತ ಚಪ್ಪಲಿ ತೋರಿಸೋ ಹೆಣ್ಣುಗಳನ್ನ ನನ್ನ ಕೈ ಮುಷ್ಟಿ ಒಳಗಡೆ ಹಿಡ್ಕೊಂಡು ಅನುಭವಿಸಿದ ರಣಧೀರ ನಾನ. ಅಂತರದಲ್ಲಿ ಸುಮ್ಮನೆ ಹಠ ಮಾಡಬೇಡ, ಸುಮ್ಮನೆ ನಾನು ಹೇಳದಂತೆ ಕೇಳು.
ಅಯ್ಯೋ ದೇವ್ರೆ, ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ನಾನು ಏನ್ ಮಾಡ್ಬೇಡಿ.
ಇಲ್ಲ
ಏನ್ ಮಾಡ್ಲಿಕ್ಕ ಆಯ್ತು, ನೀವ್ ಹೇಗೆ ಹೇಳ್ತೀರೋ ನಾನು ಹಾಗೆ ಕೇಳ್ತೀನಿ, ಆದ್ರೆ ನನ್ನ ಶೀಲಕ್ಕೆ ಮಾತ್ರ ನೀವು ಕೈ ಹಾಕಬೇಡಿ.
ಹಾಗಾದರೆ ನೋಡ ಬರಲಿ ನಮ್ಮ ಮುದ್ರ ಕಂಠದ ಒಂದು ಗೀತೆ.
ಸರಿ ಆಯ್ತು.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ.
ನೆಟ್ಟಗೆ ನಿದ್ದೆ ಇಲ್ಲ, ಹೊಟ್ಟೆಗೆ ಹಸಿವೆ ಇಲ್ಲ, ಗಂಟೆಯ ಲೆಕ್ಕ ಇಲ್ಲ, ಡ್ಯೂಟಿಗೆ ಹೋಗ್ತಾ ಇಲ್ಲ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಹೃದಯ ಗಾಯ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಹೃದಯ ಗಾಯ.
ಯವ್ವಿ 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 ಯವ್ವಿ, ಏನಾರ ಮಾತಾಡೋ ಮಹಾರಾಯ.
ಯಾಕೆ ಹರಿಕಥೆ ಬ್ಯಾಡಮ್ಮಯ್ಯ.
ಹೇ ಕಣ್ಣ ಮುಚ್ಚಿ ಆಟನಾಡೋಣಯ್ಯ.
ಉಪ್ಪು ಮೂಟೆಗಾದ್ರೆ ಈಗ ನಾನು ಸಯ್ಯ.
ಮೈಗೆ ಮೈಯ ತಾಗೋದ ಕಷ್ಟನಯ್ಯ.
ಅದುವೆ ನನ್ನ ಇಷ್ಟಾನೇ ಅಮ್ಮಯ್ಯ.
ಅಪ್ಪಪ್ಪ ಈ ಹುಡುಗ ತುಂಬಾನೇ ತುಂಟನು, ಹಿಡಿಯೋದು ಹೇಗಿವನನ್ನು. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ.
I can see nothing, nothing. I can hear nothing, nothing. I can feel nothing, nothing. I can go nowhere, nowhere. Jum jum maya, jum jum maya. ಪ್ರಾಯ ಬಂದ್ರೆ ಹೃದಯ ಗಾಯ. ಸರಸರ ಸರಸರ ಬಾ ಸರಸಕ್ಕೆ,
ಅವಸರ ಕಾರಣ ಅಪಘಾತಕ್ಕೆ.
ನನ್ನ ಮೇಲೆ ಯಾಕಿಲ್ಲ ನಂಬಿಕೆ ನಿಂಗೆ?
ಅನುಮಾನ ನಿಂಗಿಂತ ನನ್ಮೇಲ್ ನಂಗೆ.
ಹಸಿದಾಗ ಸಿಕ್ಕರೆ ಬೆಲೆಯೂಟಕ್ಕೆ,
ಸದ್ಯಕ್ಕೆ ಸಕ್ಕರೆ ಮುತ್ತಿಡು ಸಾಕೆ.
ಮುತ್ತಿಂದ ಮೊದಲಾಗಿ ನಾ ಮುಂದುವರಿದರೆ ಜರಿಬೇಡ ನನ್ನನ್ನು ನೀನು. ಜುಮ್ ಜುಮ್ ಮಾಯಾ, ಜುಮ್ ಜುಮ್ ಮಾಯಾ, ಪ್ರಾಯ ಬಂದ್ರೆ ಹೃದಯ ಗಾಯ.
ಅಯ್ಯಯ್ಯಯ್ಯಯ್ಯೋ, ತಿರುಪತಿ ವೆಂಕಟರಮಣ ಸ್ವಾಮಿ, ಬೇಲೂರು ಚೆನ್ನಕೇಶವ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ನನ್ಗತಿ ಏನು ಸ್ವಾಮಿ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜುಮ್ ಜುಮ್
ಮಾಯಾ, ಜುಮ್ ಜುಮ್ ಮಾಯಾ, ಪ್ರಾಯ ಬಂದ್ರೆ ಏನಿದು ಮಾಯಾ.
ಸರಿ, ಈಗಲಾದ್ರೂ ನಾನು ಹೋಗ್ತೀನಿ, ನನ್ನ ಬಿಟ್ಬಿಡಿ.
ರಾಧಾ, ನಿನ್ನ ಮೇಲೆ ಒಂದು ಕಣ್ಣಿತ್ತು, ಈಗ ತೀರಿತು. ಆದರೂ ಬಿಡುವುದಿಲ್ಲ ನಿನ್ನ, ಬರುತ್ತೇನೆ.